ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು. ನೀವೆಲ್ಲ ಪಾರು ಹಾಕಿರಿವ. ನಾಳೆ ಐತಲ್ಲ ದಾಸೋಹ ಕಾರ್ಯಕ್ರಮ, ಸಾರು ಮಾಡ್ತಾರೆ, ಸಾರು ಉಂಡವರೆಲ್ಲ ಪಾರು ಹಾಕಾರ. ಸಿದ್ಧಾರೂಢರ ಜೋಳಿಗೆ ಹಾಂ ದೇಶಕ್ಕೆಲ್ಲ ಹೋಳ್ಗಿ, ಲೋಕಕ್ಕೆಲ್ಲ ಹೋಳಿಗೆ. ನೋಡ್ರಿ ಹೆಂಗೈತಿ ಸಿದ್ಧಾರೂಢರ ಹಂಗಾರ. ಹಾಂ, ಇಷ್ಟು ನೆನಪಿಟ್ಕೋರಿ. ಸಿದ್ಧಾರೂಢರು ಈ ಭೂಮಿ ಒಳಗೆ ಅವತರಿಸಿ ತೊಂಬತ್ತೆರಡು ವರ್ಷಗಳ ಪರ್ಯಂತರ ಬದುಕಿದ್ರು. ಎಷ್ಟು ವರ್ಷ? ತೊಂಬತ್ತೆರಡು ವರ್ಷಗಳ ಪರ್ಯಂತರ ಬದುಕಿದ್ರು. ಅವರ ಒಂದು ಜೀವಿತ ಅವಧಿ ಒಳಗೆ ಎಲ್ಲರಿಗೂ ಕೂಡ ಬಹಳ ಕಷ್ಟಗಳನ್ನು ಅನುಭವಿಸಿದ್ರು ಅವರು. ಅವ್ರಿಗೆ ಬಂದಿರುವಂಥ ಕಷ್ಟ ನಮ್ಗೆ ಯಾರಿಗೂ ಕೂಡ ಒಂದು ಕ್ಷಣ ಬಂದ್ರೆ ನಾವು ಯಾರೂ ಇರಲ್ಲ. ಒಂದು ಅಲ್ಲಾದ ಮಾತು ಯಾರಾದರೂ ಅಂದ್ರೆ ಅಂದ್ರೆ ನಾವು ನಿಂದ್ರಕ್ಕಾಗಂಗಿಲ್ಲ. ಅಷ್ಟು ಅಭಿಮಾನ ಅವ್ರಿಗೆ. ಅಭಿಮಾನ ಇರಲಿಲ್ಲ, ಸ್ವಾಭಿಮಾನ ಇರಲಿಲ್ಲ. ಯಾರು ಬೈತಾರ ಬೈಸ್ಕೊಂಡ್ರು ಅವ್ರು, ಹೊಡೆತಾರ ಹೊಡೆಸ್ಕೊಂಡ್ರು. ತಲೆ ಮೇಲೆ ಜೋಡಗಳನ್ನಿಟ್ರು ಶರಣರು. ಜೋಡಿಟ್ಟವನು ಕೂಡ ನನ್ನವ ಅಂದ್ರೆ ನೋಡಿ ಹೆಂಗಿರ್ಬೇಕು. ಯಾರು ತಲೆ ಮೇಲೆ ಜೋಡಿ ಇಟ್ಟರು ಕೂಡ ಅವ ನನ್ನವ, ಅವ ಬ್ಯಾರೆ ಇಲ್ಲ, ನನ್ನೊಳಗಿರ್ತಕ್ಕಂಥ ಅವನೊಳಗದಾನ, ಅವ ಪರಮಾತ್ಮ ನನ್ನ ಮ್ಯಾಗ ಇಟ್ಟನ ಅಂತ ತಿಳ್ಕೊಂಡಂದ್ರು. ನೋಡಿ ಎಂಥ ಮನೋಭಾವನ. ಅವನ ತಲೆ ಮ್ಯಾಗ ಜೋಡಿಟ್ಟು ಹಿಂಗೆ ಹೊಂಟಿದ್ದ. ಹೋಗೋ ಮುಂದೆ ಒಳ್ಳಿ ಕರೆದ್ರಂತ ಸಿದ್ಧಾರೂಢರು. ಏನಂತ, ಏ ತಮ್ಮ ಬಾರೋ ಇಲ್ಲಿ ಅಂತ. ಯಾಕಂದಂತವ, ಅಲ್ಲೋ ದಾರಿ ಒಳಗೆ ಕಲ್ಲು ಮುಳ್ಳು ಸಾಕಷ್ಟು ಮರ, ಯಾ ಜೋಡ್ ನನ್ನ ತಲೆ ಮ್ಯಾಗ ಇಟ್ಟಲ್ಲ ಇವ್ನು ತೊಗೊಂಡು ಹೋಗಂದ್ರಂತವ್ರು. ನೋಡಿ ಹೆಂಗಿರ್ಬೇಕು ಅವ್ರು, ಎಂಥವ್ರು. ಅದಕ್ಕೆ ಅಂಥವ್ರಿಗೆ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದವರು. ಒಬ್ಬ ಸಿದ್ಧ ಸಿದ್ಧ ಸದ್ಗುರು ಸಿದ್ಧಾರೂಢರು ಆಗ್ಬೇಕಾದ್ರೆ ಸುಮ್ಮನೆ ಆಗಲಿಲ್ಲ. ಒಬ್ಬ ಶಿವಯೋಗಿ ಆಗಬೇಕಂದ್ರೆ ಸುಮ್ಮನೆ ಆಗಲಿಲ್ಲ. ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ, ಎಲ್ಲಗಳನ್ನು ಅನುಭವಿಸಿ ಕೊನೆಗೆ ಹುಬ್ಬಳ್ಳಿಯನ್ನು ಕೈಲಾಸವನ್ನಾಗಿ ಮಾಡಿದ. ಆದ್ರೆ ಅವ್ರಿಗೆ ಏನಂತ ಇರುವಂಥ ಕೊನೆಯ ಅವಸ್ಥೆಯಲ್ಲಿ ಏನೆಲ್ಲ ಭಾಳ ಕಷ್ಟಗಳು ತೊಂದರೆ ಯಾರಿಗೂ ಬರಲಿಲ್ಲ ಜೀವನದಲ್ಲಿ, ಅಂಥ ಕಷ್ಟಗಳನ್ನು ಅನುಭವಿಸಿದ. ಆದರೂ ಕೂಡ ಇವತ್ತೇನಂತ ತಿಳ್ಕೊಂಡು ನಿಜವಾಗಿರ್ತಕ್ಕಂಥ ಕೈಲಾಸ ಅದು ಹುಬ್ಬಳ್ಳಿ ಒಳಗನೆ ಕೈಲಾಸವನ್ನು ನಿರ್ಮಾಣ ಮಾಡಿ ಹೋದ ಅಂತ ತಿಳ್ಕೊಂಡು ಹೇಳ್ತಾರೆ. ಅವರ ಚರಿತ್ರೆಯನ್ನು ಭಾಳ ಚಂದ, ಎಷ್ಟು ಚಂದ ಐತೆ, ಭಾಳ ಚಲೋ ಐತೆ, ಸಾಕಷ್ಟು ಐತ್ರಿ. ಅದು ಏನಂತ ತಿಳ್ಕೊಂಡಂದ್ರೆ ಸಮುದ್ರ ಬಡ ಸಮುದ್ರ ಬಡ ಹೈ ಚೋಟ ಸಮಯ ಅಂತ ಕರೀತಾರೆ. ಸಮುದ್ರ ಬಹಳ ದೊಡ್ಡದೈತಿ, ಚೋಟ ಗ್ಲಾಸ್ ಅಂದರೆ ಗ್ಲಾಸ್ ಸಣ್ಣದೈತಿ. ನಾವು ಸಮುದ್ರದ ಬಹಳ ದೊಡ್ಡದೈತೆ, ಒಂದು ಗ್ಲಾಸ್ ನೀರು ತುಂಬ್ಕೊಂಡು ಬಂದ್ರೆ ಅದು ಕಡಿಮೆ ಆಕತ್ತೇನು? ಕಡಿಮೆ ಆಗಂಗಿಲ್ಲ. ಸಮುದ್ರ ಬಹಳ ದೊಡ್ಡದೈತಿ, ಅದ್ರಾಗ ಒಂದು ಗ್ಲಾಸ್ ನೀರು ತುಂಬ್ಕೊಂಬಂದ್ರೆ ಅದು ಯಾವಾಗ ಕಡಿಮೆ ಆಗ್ಬೇಕು ಹೇಳು. ಹಂಗೆ ಸದ್ಗುರು ಸಿದ್ಧಾರೂಢರ ವಿಷಯ ಭಾಳ ದೊಡ್ಡದೈತಿ, ಬಡ ವಿಷಯ, ಚೋಟ ಸಮಯ, ಸಮಯ ಭಾಳ ಕಡಿಮೆ ಅಂತ. ಇದಕ್ಕೆ ಸಮಯ ಬಹಳ ಕಡಿಮೆ ಆಗ್ತೈತಿ. ಯಾಕಂತ ತಿಳ್ಕೊಂಡು ಭಾಳಷ್ಟು ಕುಂತು ಕುಂತಲ್ಲೇ ಅವರು ಪವಾಡಗಳನ್ನು ಮಾಡಿದವರು, ನಿಂತು ನಿಂತಲ್ಲೇ ಪವಾಡಗಳು, ಸಾಕಷ್ಟು ಲೀಲೆಗಳದವರು. ಅವ್ರು ಎಷ್ಟು ಕ ಹೇಳಿದರೂ ಕೂಡ ಕಡಿಮೆ. ಆದರೆ ನನಗೆ ಎಷ್ಟು ಸಾಧ್ಯವಾಗ್ತದೆ, ನಾ ಎಷ್ಟು ಮುಖ್ಯ ಮುಖ್ಯವಾಗಿರ್ತಕ್ಕಂಥ ತೆಗೆದುಕೊಂಡು ನಿಮಗೆ ಮುಟ್ಟಿಸುವುದಕ್ಕೆ ಪ್ರಯತ್ನ ಮಾಡಿದೆ. ಹಾಗಾಗಿ ಅದರೊಳಗೆ ನೀವು ಹೆಂಗೆ ತಿಳ್ಕೊಂಡ್ರೋ ಗೊತ್ತಿಲ್ಲ, ನಾ ಹೆಂಗೆ ಹೇಳಿದ್ನೋ ಗೊತ್ತಿಲ್ಲ, ನೀವು ಹೆಂಗೆ ತಿಳ್ಕೊಂಡ್ರೋ ಗೊತ್ತಿಲ್ಲ. ಒಂದು ದಿನ ಬಿಟ್ಟು ಬಂದು ಕೇಳಿದ್ರಿ, ಎರಡು ದಿನ ಬಿಟ್ಟು ಬಂದು ಕೇಳಿದ್ರಿ, ಮೂರು ದಿನ ಬಿಟ್ಟು ಬಂದು ಕೇಳಿರಿ. ಇಲ್ಲ ಇವತ್ತು ಪುರಾಣ ಮಂಗಲೈತೆ ಅಂತ ಹೋಗೋ ನಡಿ ಅಂತ ತಿಳ್ಕೊಂಡು ಇವತ್ತು ಬಂದು ಕೇಳಿದಾರೆ. ಅದೇ ಅದಲ್ಲ, ಇವತ್ತು ಬಂದು ಕೇಳಿದಾರೆ, ಸಿದ್ದಪ್ಪ ಎಂದು ಕೇಳಿರಿ, ಒಂದಿನ ಬಿಟ್ಟು ಬಂದು ಕೇಳಿದರಿಗೆ ಪುಣ್ಯ ಎಷ್ಟು ಕೊಡ್ಬೇಕು ಅವಾಗ ಗೊತ್ತೈತಿ, ಒಂದೇ ದಿನ ಕೇಳಿದರಿಗೆ ಎಷ್ಟು ಕೊಡ್ಬೇಕು ಅವಾಗ ಗೊತ್ತೈತಿ, ಯವ್ವ ಎಂಟು ದಿನ ಕೇಳಿದ್ರಿಗೂ ಗೊತ್ತೈತಿ ಎಷ್ಟು ಕೊಡ್ಬೇಕಂತೇಳಿ. ಅವನಿಗೆ ಬಿಟ್ಟಿದ್ದು ನಿಮಗೆ ಬಿಟ್ಟಿದ್ದು, ನಾನಂತೂ ಕೊಡೋಕ್ಕಾಗಂಗಿಲ್ಲ ಪುಣ್ಯನ, ಅದು ನಿಮಗೆ ಬಿಟ್ಟು ಪಡ್ಕೋಬೇಕು. ಹಾಗಾಗಿ ತಾವೆಲ್ಲರೂ ಕೂಡ ಭಕ್ತಿಯಿಂದ ತಪ್ಪಿಸಲಾರ್ದಂಗೆ ನಮ್ಮ ಕಟ್ಟಿ ಮೇಲೆ ಕೂತಾರ, ನಾವು ಒಳಗೆ ಬರಂಗಿಲ್ಲಪ್ಪ ಯಪ್ಪ ಅಂತೇಳಿ, ನಾವು ಒಳಕ್ಕೆ ಬರಂಗಿಲ್ಲಪ್ಪ ಯಪ್ಪ, ಅಲ್ಲಿ ಒಳಗೆ ಬಂದ್ರೆ ಅದು ಬಂದಿ ಕಾನ್ ಇದ್ದಂಗೆ ಐತೆ, ಹೊರಗೆ ಹೋಗಕ್ಕೆ ಬರಂಗಿಲ್ಲ ಅಂತ ತಿಳ್ಕೊಂಡು ಬಹಳ ಭಕ್ತಿಯಿಂದ ಕಟ್ಟಿ ಮೇಲೆ ಕೂತವರು. ಆ ಕಡೆ ನಮ್ಮ ಆಯಿಯವರು ಎಲ್ಲ ಕೂತ್ಕೊಂಡು ನಮ್ಮ ಅಣ್ಣನ ಬಳಗದವರು ಎಲ್ಲರೂ ಕೂಡ ಎಷ್ಟೆಷ್ಟು ದೂರ ಇದ್ರು ಬಂದು ಸದ್ಗುರು ಸಿದ್ಧಾರೂಢ ಪುರಾಣವನ್ನು ಕೇಳಿದ್ರಿ. ತಮಗೆಲ್ಲರಿಗೂ ಕೂಡ ಸಿದ್ಧಾರೂಢರ ಕೃಪೆ ಸದಾಕಾಲ ನಿಮಗೂ ನಿಮ್ಮ ಊರಿನ ಮೇಲೆ ಇರಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸುತ್ತೇನೆ. ಗುಯಿಂಗತ್ತೈತಿ ನೋಡಿ, ಆಫ್ ಮಾಡ್ರಿ. ಇದ್ದೇವೆ ಪುರಾಣದಲ್ಲಿ ಸದ್ಗುರು ಸಿದ್ಧಾರೂಢರು ಕಂಡುದ್ದೆಲ್ಲವೂ ಪಾವನ, ಕೇಳಿದ್ದೆಲ್ಲವೂ ಪರಮ ಬೋಧೆ, ಮುಟ್ಟಿದ್ದೆಲ್ಲವೂ ಪರುಷದ ಸೊಂಕು, ಒಡನೆ ನುಡಿದವರೆಲ್ಲರೂ ಸದ್ದೋನ್ಮುಕ್ತರು, ಮೆಟ್ಟಿದ ದರೆಯೆಲ್ಲವೂ ಅವಿಮುಕ್ತ ಕ್ಷೇತ್ರ, ಸೊಂಕಿದ ಜಲವೆಲ್ಲವೂ ಪುಣ್ಯತೀರ್ಥಗಳು, ಶರಣೆಂದು ಭಕ್ತಿಯ ಮಾಡಬಲ್ಲವರೇ ಸಾಯುಜ್ಯರು ಗುಹೇಶ್ವರ, ನಿಮ್ಮ ಸುಳುಹಿನ ಸೊಗಸನ್ನು ಉಪಮಿಸಬಾರದು ಅಂತ. ಇನ್ನೂ ಒಂದು ಸ್ವಲ್ಪ ಸೌಂಡ್ ಬಿಡಪ್ಪ, ಇನ್ನೂ ಒಂದು ಸ್ವಲ್ಪ. ಕಂಡುದ್ದೆಲ್ಲವೂ ಪಾವನ ಶರಣರ, ಕಂಡುದ್ದೆಲ್ಲವೂ ಪಾವನ.